ಪ್ರೀತಿಯ ವೀಕ್ಷಕರೇ, ನಿಮ್ಮ ತಿಂಗಳ ಸಂಬಳ ಎಷ್ಟು? ಪ್ರೀತಿಯ ವೀಕ್ಷಕರೇ, ನಿಮ್ಮ ತಿಂಗಳ ಖರ್ಚೆಷ್ಟು? ಪ್ರೀತಿಯ ವೀಕ್ಷಕರೇ, ನಿಮ್ಮ ತಿಂಗಳ ಉಳಿತಾಯ ಆರ್ ಇನ್ವೆಸ್ಟ್ಮೆಂಟ್ ಎಷ್ಟು? ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತೆಗೆದುಕೊಂಡು ಬಂದಿದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ಇವತ್ತು ಇಂಡಿಯಾದಲ್ಲಿ ಒಬ್ಬ ಮನುಷ್ಯ ಸರಾಸರಿ ಎಷ್ಟು ಸ್ಯಾಲರಿಯನ್ನ ತಗೊಳ್ತಾನೆ? ಪ್ರೀತಿಯ ವೀಕ್ಷಕರೇ, ಇಂಡಿಯಾದಲ್ಲಿ ಒಬ್ಬ ಮನುಷ್ಯ ಸರಾಸರಿ ಎಷ್ಟು ಖರ್ಚನ್ನ ಮಾಡ್ತಾನೆ? ಈ ಎಲ್ಲ ಕ್ಯಾಲ್ಕುಲೇಷನ್ಸ್ನ ನೀವು ಮಾಡ್ತಿರೋ ಏನೋ ಗೊತ್ತಿಲ್ಲ, ಆದ್ರೆ ಒಂದು ಸ್ಟೇಟ್ಮೆಂಟ್ ಅಂತೂ ನಿಮ್ಗೆ ಸಿಗ್ತಾ ಹೋಗುತ್ತೆ. ಬಹುತೇಕವಾಗಿ ಇಂಡಿಯಾದಲ್ಲಿ ಈ ಆವರೇಜ್ ಸ್ಯಾಲರಿ ಅಂತ ನೀವು ತೆಗೆದುಕೊಂಡ್ರೆ 8,000ದಿಂದ ಶುರುವಾಗಿ 1,43,000ದವರೆಗೆ ಹೋಗುತ್ತಂತೆ. ಇದನ್ನು ಆವರೇಜ್ ಸ್ಯಾಲರಿ ಎಂಬುದಾಗಿ ಮಾಡಿದ್ದಾರೆ. ಅಂದ್ರೆ ಇಂಡಿಯಾದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಆ ಒಂದು ಕೆಲಸ ಮಾಡೋರಲ್ಲಿ ಅತ್ಯಂತ ಕಡಿಮೆ ಸಂಬಳದಿಂದ ಅತ್ಯಂತ ಜಾಸ್ತಿ ಸಂಬಳವನ್ನ ಆವರೇಜ್ ಮಾಡಿದಾಗ ಸಿಗುವಂತ ಒಂದು ಆವರೇಜ್ ಸಂಬಳ ಇದು. ಎಷ್ಟಂತೆ? 8,000ದಿಂದ 1,43,000ದವರೆಗೂ ಇದೆ ಅಂತಕ್ಕಂಥದ್ದು. ನೀವು ಕೇಳ್ಬೋದು, ಇದ್ರಲ್ಲಿ ಏನಾದ್ರೂ ಆವರೇಜ್ ನೀವು ಹೇಳ್ಬೋದಾ ಅಂತ ಹೇಳಿದ್ರೆ ಅದನ್ನು ಮಾಡಿರ್ತಾರೆ. ಇದರ ನಡುವೆ ಏನಾದ್ರೂ ಆವರೇಜ್ ಅಂತ ಮಾಡೋದಿದ್ರೆ ಇಷ್ಟು ಬರುತ್ತಂತೆ, 20,039. ಅಂದ್ರೆ ಏನು ಇಂಡಿಯಾದಲ್ಲಿ ಸ್ಯಾಲರಿಯನ್ನ ತಗೋಬೇಕು ಒಬ್ಬ ಮನುಷ್ಯ, ಅದು 20,039 ಆವರೇಜ್ ಆಗ್ಬೇಕು. ಇದು ಸ್ಟೇಟ್ಮೆಂಟ್. ಹಾಗಿದ್ರೆ ಇಷ್ಟು ಸಂಬಳ ಇಂಡಿಯಾದಲ್ಲಿ ದುಡಿತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸಿಗುತ್ತಾ? ಈ ಪ್ರಶ್ನೆನ ನೀವು ಹಾಕೊಂಡ್ರೆ ಬಹುತೇಕವಾಗಿ ಎಷ್ಟೋ ಜನ ಇಲ್ಲ ಅಂತೀರಾ, ನಂಗೆ ಗೊತ್ತು. ಯಾಕಂತ ಹೇಳಿದ್ರೆ ಮತ್ತೊಂದು ಸ್ಟೇಟ್ಮೆಂಟ್ ಹೇಳುತ್ತೆ, ಇಂಡಿಯಾದಲ್ಲಿ ಸುಮಾರು 15% ಜನರೇನಿದಾರೋ ಇವರ ಇನ್ಕಮ್ಮು ಲೆಸ್ ದೆನ್ 5,000 ಆಗಿದೆಯಂತೆ. ಅಂದ್ರೆ 5,000ಕ್ಕಿಂತಲೂ ಕಡಿಮೆ ತಿಂಗಳಿಗೆ ಸಂಬಳವನ್ನ ತೆಗೆದುಕೊಳ್ತಕ್ಕಂಥವ್ರು ಇದ್ದಾರೆ, ಇನ್ಕಮ್ನ ತೆಗೆದುಕೊಳ್ತಕ್ಕಂಥವ್ರು ಇದ್ದಾರೆ. ನೋಡಿ, 15% ಇಂಡಿಯಾದ ಜನ 5,000ಕ್ಕಿಂತಲೂ ಕಡಿಮೆ ಆದಾಯವನ್ನ ಗಳಿಸ್ತಾ ಇದ್ದಾರೆ ಅನ್ನೋದಾದ್ರೆ ಎಲ್ಲಿಯ 20,039, ಎಲ್ಲಿಯ 8,000, ಎಲ್ಲಿಯ 1,43,000? ನೋಡಿ, ಈ ಸ್ಟೇಟ್ಮೆಂಟ್ಗಳನ್ನ ನಾವು ನೋಡ್ತಾ ಹೋದ್ರೆ ಬಹುತೇಕವಾಗಿ ಇಂಡಿಯಾದಲ್ಲಿ ಇನ್ನೂ ಕೂಡ ಬಡವರಿದ್ದಾರೆ. ಮತ್ತೊಂದು ಸ್ಟೇಟ್ಮೆಂಟ್ ನ ನೀವು ನೋಡ್ಬೇಕು ಪ್ರೀತಿಯ ವೀಕ್ಷಕರೇ, ಇಂಡಿಯಾದ ಆದಾಯ ಏನಿದೆಯೋ, ಇಂಡಿಯಾದ ಇನ್ಕಮ್ ಅಂತ ಕರಿತೀವಲ್ಲ, ಆದಾಯದ 22% ಹಣವನ್ನ, ಆದಾಯವನ್ನ ಇಂಡಿಯಾದ ಕೇವಲ 1% ಜನ, ಅಂದ್ರೆ ನಿಮಗೆ ಗೊತ್ತಾಗ್ಬಿಡ್ತು, ರಿಚ್ ಪರ್ಸನ್ಸ್ ಹೊಂದಿದಾರಂತೆ. ನೋಡಿ, ಎಲ್ಲಿಯ ತಾರತಮ್ಯ, ಎಷ್ಟು ತಾರತಮ್ಯಗಳಿವೆ. ಯಾಕಂತ ಹೇಳಿದ್ರೆ 5,000ವು ತಿಂಗಳಿಗೆ ದುಡಿಯೋದಕ್ಕಾಗದೇ ಇರತಕ್ಕಂಥ ಒಬ್ಬ ವ್ಯಕ್ತಿನೂ ಇದ್ದಾನೆ. ಸುಮಾರು 22% ಇನ್ಕಮ್, ಅಂದ್ರೆ ಇಂಡಿಯಾದ ಆದಾಯದ 22% ಆದಾಯವನ್ನ 1% ಜನರು ಹೊಂದಿದ್ದಾರೆ, ಹೊಂದ್ತಾ ಇದ್ದಾರೆ ಅನ್ನೋದಾದ್ರೆ ನಮ್ಗೆ ಈ ಕ್ಯಾಲ್ಕುಲೇಷನ್ ಎಲ್ಲೋ ಒಂದ್ ಕಡೆ ಅಂತ ಅನ್ಸುತ್ತೆ, ಎಷ್ಟು ಅಗಾಧವಾದಂತಹ ವ್ಯತ್ಯಾಸಗಳಿವೆ ಅಂತಕ್ಕಂಥದ್ದು. ಮತ್ತೊಂದು ಸ್ಟೇಟ್ಮೆಂಟ್ ನೋಡಿ, ಇಂಡಿಯಾದ ಆದಾಯ ಏನಿದೆಯೋ, ಇನ್ಕಮ್ ಏನಿದೆಯೋ, ಇದರಲ್ಲಿ 57% ಏನಾರು ನಾವು ತೆಗೆದ್ರೆ ಆ 57% ಆದಾಯವನ್ನ ಇಂಡಿಯಾದ ಕೇವಲ 10% ಜನರು ಹೊಂದಿದಾರಂತೆ. ನಿಮಗ್ ಗೊತ್ತಾಗ್ತಾ ಇದೆ, ಏನು 1% ರಿಚ್ ಅಂದ್ವೋ ಅವರು ಸೇರ್ಕೊಂಡಂಗೆ ಈ 9% ರಿಚ್ ಪೀಪಲ್ಗಳು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಆದಾಯವನ್ನ ಗಳಿಸ್ತಾ ಇದ್ದಾರೆ. ಇದನ್ನ ವರ್ಲ್ಡ್ ಈಕ್ವಾಲಿಟಿ ರಿಪೋರ್ಟ್ ನಮಗ್ ಕೊಟ್ಟಿದೆ. ಪ್ರೀತಿ ವೀಕ್ಷಕರೇ, ನಾನು ಯಾಕೆ ಈ ವಿಚಾರವನ್ನು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ ಅಂತ ಹೇಳಿದ್ರೆ, ತಮ್ಮನೈಲನ್ನ ನೀವು ನೋಡಿರ್ತೀರಿ. ಇವತ್ತಿಗೆ ಕರ್ನಾಟಕದ ಚಿತ್ರಣವನ್ನ ನಾವು ನೋಡೋದಾದ್ರೆ, ಏನು transportation ಇದೆಯೋ, ಕರ್ನಾಟಕದ transportation ಅದು ಸರ್ಕಾರಿ ಸಾರಿಗೆ ಇದೆಯೋ, ಆ ಸಾರಿಗೆಯಲ್ಲಿ 15% Hike ಅನ್ನು ಮಾಡ್ತೀವಿ. ಬಹುತೇಕವಾಗಿ ನಿಮಗೆ ಗೊತ್ತಿರೋದೆ, Bus Fare ಏನಿದೆ ಅದರಲ್ಲಿ 15% Hike ಆಗುತ್ತೆ ಅಂತ ಅರ್ಥ. ಇದಕ್ಕೆ ಹಲವಾರು ಕಾರಣಗಳನ್ನ ಸರ್ಕಾರ ಕೊಟ್ಟಿದೆ ಬಿಡಿ. ನಾನಿಲ್ಲಿ Hike ಮಾಡುವುದರ ಒಂದು ವಿರುದ್ಧ ಮಾತನಾಡ್ತಾ ಇಲ್ಲ, ಆದ್ರೆ Hike ಮಾಡೋದಕ್ಕೆ ಮಾನದಂಡಗಳು ಬೇಕು, Hike ಮಾಡೋದಕ್ಕೆ ಒಂದು ಬದ್ಧತೆ ಇರಬೇಕು. Hike ಮಾಡೋದಕ್ಕೆ ಈ ಜನಸಾಮಾನ್ಯರ ಸ್ಥಿತಿಗತಿ ಏನಿದೆಯೋ, ಜನಸಾಮಾನ್ಯರ ಇನ್ಕಮ್ ಏನಿದೆಯೋ, ಇವೆಲ್ಲವನ್ನ ನೋಡ್ಕೊಂಡು Hike ಮಾಡಬೇಕು. ನಾನು ಆಲ್ರೆಡಿ ಹೇಳ್ದಾಗೆ ನಮ್ಮ ಇನ್ಕಮ್ ಎಷ್ಟು, ನಮ್ಮ ಖರ್ಚೆಷ್ಟು, ನಮ್ಮ ಉಳಿತಾಯ ಅಥವಾ ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ನೋಡಿದ್ರೆ ಕೆಲವು ಕುಟುಂಬಗಳಲ್ಲಿ 0% ಇರುತ್ತೆ. ಪ್ರೀತಿಯ ವೀಕ್ಷಕರೇ, ಏನು ಇನ್ಕಮ್ನಲ್ಲಿ ಉಳಿತಾಯ ಮಾಡೋದು, ಇನ್ಕಮ್ನಲ್ಲಿ ಇನ್ವೆಸ್ಟ್ ಮಾಡೋದು 0% ಇರುತ್ತೆ. ಸಾಲ ಮಾಡ್ತಿರ್ತಾರೆ ತನ್ನ ತಿಂಗಳ ಜೀವನವನ್ನ ನೀಗಿಸ್ಲಿಕ್ಕೆ. 5,000 ಸಂಬಳ ತೆಗೆದುಕೊಳ್ತಕ್ಕಂಥ ಕುಟುಂಬವಿದೆ. 5 ಲಕ್ಷ, 10 ಲಕ್ಷ, 15 ಲಕ್ಷ, 25 ಲಕ್ಷ ಸಂಬಳ ತಗೊಳ್ತಕ್ಕಂಥ ಕುಟುಂಬವೂ ಇದೆ. ಹಾಗಾದ್ರೆ ಈ ತಾರತಮ್ಯಗಳನ್ನ ನೋಡುವಂತ ಸಂದರ್ಭದಲ್ಲಿ ಸರ್ಕಾರಗಳ ಜವಾಬ್ದಾರಿಗಳೇನು, ಇದು ಬಹಳ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದಂಥದ್ದು. ಇವತ್ತಿಗೆ ಬಸ್ ಫೇರು 15% ಏಕಾಏಕಿ ಇನ್ಕ್ರೀಸ್ ಆಗಿದೆ. ಅದಕ್ಕೆ ಸರ್ಕಾರ ಉತ್ತರವನ್ನು ಕೊಡ್ತಾ ಇದೆ. ಕಳೆದ ಸರ್ಕಾರಗಳು 12%, 18% ಹೆಚ್ಚಿಸಿತ್ತು, ನಾವು ಅದರಲ್ಲಿ ಇಷ್ಟನ್ನ ಹೆಚ್ಚಿಸ್ತಾ ಇದ್ದೀವಿ, ಅದರಲ್ಲೂ 2020ರಲ್ಲಿ ಹೆಚ್ಚಿಸಿದ್ದು ಮತ್ತೆ ಹೆಚ್ಚಿಸ್ಲಿಲ್ಲ, ಮತ್ತೆ 9,000 ಚಿಲ್ಲರೆ ಕೋಟಿ ಸಾಲವನ್ನ ಉಳಿಸಿ ಹೋಗಿದ್ರು, ಅದನ್ನೆಲ್ಲ ನಾವು ನೀಗಿಸ್ಬೇಕಾಗಿತ್ತು, ಇದಕ್ಕೆಲ್ಲ ನಮ್ಗೆ ಹೈಕು ಅನಿವಾರ್ಯ ಆಗಿದೆ ಅಂತಕ್ಕಂಥದ್ದನ್ನ ಸರ್ಕಾರ ಉದಾಹರಣೆ ಕೊಡ್ತಾ ಇದೆ. ಇಲ್ಲಿ ಪ್ರಶ್ನೆ ಇರೋದೇನಪ್ಪಾ ಅಂತ ಹೇಳಿದ್ರೆ, ಬಹುಮುಖ್ಯವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಸರ್ಕಾರ ಕೊಡ್ತಾನೆ ಬಂದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈಗೇನು Hike ಮಾಡಿದ್ಯೋ 15%, ಅದನ್ನ ನಾವು ಕಲೆಕ್ಟ್ ಮಾಡ್ತಾ ಹೋದ್ರೆ ತಿಂಗಳಿಗೆ ನಮಗೆ 74.85 ಕೋಟಿ ಹಣ ಸಂಗ್ರಹ ಆಗುತ್ತೆ. ಸರ್ಕಾರಕ್ಕೆ ಇದು ಹೆಲ್ಪ್ ಆಗುತ್ತೆ, ಸರ್ಕಾರ ನಡೆಯೋದಕ್ಕೆ ಒಂದು ಸ್ವಲ್ಪ ಸಹಾಯಕ ಆಗುತ್ತೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಸಚಿವರು ಕೂಡ ಕೊಡ್ತಾ ಬಂದಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ನೋಡಿ, ಶಕ್ತಿ ಯೋಜನೆಗೆ ಪ್ರತಿ ತಿಂಗಳು ನಾವು 417.92 ಕೋಟಿಯನ್ನ ನಾವು ವ್ಯಯಿಸ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ ಅಂತ ಹೇಳುತ್ತೆ. ಹಾಗಾದ್ರೆ 417 ಕೋಟಿಯನ್ನ ಕೊಡ್ತಾ ಇದ್ರೆ ಅವರು ತಗೊಳಕ್ಕೆ ಇಷ್ಟಪಡ್ತಾ ಇರೋದು 74.85 ಕೋಟಿ. ವೇರಿಯೇಷನ್ ಎಷ್ಟಿದೆ? ಇನ್ನು 343.07 ಕೋಟಿ ವೇರಿಯೇಷನ್ ಇದೆ. ಈ ಹಣವನ್ನ ಹೇಗ್ ನೀಗಿಸುತ್ತೆ ಸರ್ಕಾರ? ಅಂದ್ರೆ ಸರ್ಕಾರ ತನ್ನ ಬೊಕ್ಕಸದಿಂದಲೇ ಮತ್ತೆ ಈ ಒಂದು ಏನು ವೇರಿಯೇಷನ್ ಇರೋ 343 ಕೋಟಿ ಹಣ ಇದೆಯಲ್ಲ, ಇದನ್ನ ಶಕ್ತಿ ಯೋಜನೆಗೆ ಕೊಡ್ಲೇಬೇಕಲ್ಲ. ಕಷ್ಟ ಅಲ್ವಾ ಸರ್ಕಾರಕ್ಕೆ? ಅಂದ್ರೆ ಈ ಒಂದು ಹಣವನ್ನ ಈಗ 15% ಇಂದ ತಗೊಳ್ತೀವಿ ಅಂತಕ್ಕಂಥ ಒಂದು ಸರ್ಕಾರದ ಮನೋಭಾವ. ಇನ್ನು 343 ಕೋಟಿಯನ್ನ ಮತ್ತೆ ಹೆಚ್ಚುವರಿಯಾಗಿ ಕೊಡ್ಬೇಕಾಗತ್ತೆ, ಆ ಎರಡನ್ನೂ ಕೂಡಿದ್ರು ಮಾತ್ರ ಅದು 417 ಆಗುತ್ತೆ ಅಂತಕ್ಕಂಥ ಹೇಳ್ತಿದ್ಯಲ್ಲ. ಯೋಚನೆ ಮಾಡ್ಬೋದಲ್ಲ ಸರ್ಕಾರ. ಯಾಕೆ ಯೋಜನೆಯನ್ನ ನಾವು ಕೊಟ್ಟಿದ್ದೀವಿ, ಯಾರಿಗಾಗಿ ಕೊಟ್ಟಿದ್ದೀವಿ, ಯಾಕಾಗಿ ಕೊಟ್ಟಿದ್ದೀವಿ, ಇದರ ಉಪಯೋಗಗಳೆಷ್ಟು, ಇದರ ದುರುಪಯೋಗಗಳೆಷ್ಟು ಅಂತಕ್ಕಂಥದ್ದನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ, ಜನಸಾಮಾನ್ಯರ ಒಂದು ಸರ್ವೆಯನ್ನ ಮಾಡಿ, ಈ ಯೋಜನೆಗಳು ಎಷ್ಟು ನಿಲುಕ್ತವೆ, ಎಷ್ಟು ಬೇಕಾಗಿದ್ದಾವೆ ಅಂತಕ್ಕಂಥ ಒಂದು ಸರ್ವೆಯನ್ನ ಮಾಡಿ, ಬೇಕಿದ್ದರೆ ಕಂಟಿನ್ಯೂ ಮಾಡಬೇಕು, ಬೇಡದಿದ್ದರೆ ಅದನ್ನು ತೆಗೆದು ಹೀಗೆ ಬರುವಂತ ಹೊರೆಗಳನ್ನ, ಅಂದ್ರೆ 15% ನಾವು ಅದಕ್ಕಾಗಿ ಕೊಡ್ತಾ ಇದೀವಿ, ಇದಕ್ಕಾಗಿ ಮಾಡ್ತಾ ಇದೀವಿ, ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಅಷ್ಟು ಕೋಟಿ ನಮ್ಗೆ ಬರ್ಡನ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀಗಿಸ್ಕೋಬೋದಲ್ಲ.
ಸಾಧ್ಯ ಇದೆ ಅಲ್ವಾ ಪ್ರೀತಿ ವೀಕ್ಷಕರೇ? ಸರಿ, ಎಲ್ಲೋ ಒಂದು ಕಡೆ ಇದನ್ನ ಸರ್ಕಾರಗಳು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಯಾವ ಯೋಜನೆಗಳನ್ನ ನಾವು ಕೊಡಬೇಕು, ಯಾವ ಯೋಜನೆಗಳನ್ನ ಕೊಡಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಿ ಆನಂತರದಲ್ಲಿ ಯೋಜನೆಗಳನ್ನ ಮುಂದುವರಿಸೋದು ಬಹಳ ಒಳಿತು ಅನ್ನೋದು ನನ್ನ ಅಭಿಪ್ರಾಯ. ಪ್ರೀತಿಯ ವೀಕ್ಷಕರೇ, ಈ 15% Hike ಆಗಿದೆಯಲ್ಲ, ಇದಕ್ಕೆ ಕಾರಣಗಳನ್ನು ಕೊಡುವಂತ ಸಂದರ್ಭದಲ್ಲಿ ಹೇಳ್ತಾರೆ, ಪಕ್ಕದ ರಾಜ್ಯಗಳಾದಂತ ಆಂಧ್ರ ಪ್ರದೇಶ, ತೆಲಂಗಾಣ ನಮ್ಗಿಂತ ಜಾಸ್ತಿ ಇದೆ ಬಸ್ ಫೇರು, ಅಲ್ಲಿ ಅದನ್ನ ಅವರು ಕೊಡ್ತಾ ಇದ್ದಾರೆ, ನಾವು ಅದಕ್ಕಿಂತ ಕಡಿಮೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಬಹುತೇಕವಾಗಿ ನೀವು ಗಮನಿಸಿರ್ಬೋದು, ಏನಾದ್ರೂ ಸರ್ಕಾರ Hike ಮಾಡಿದಾಗ ಪಬ್ಲಿಕ್ಸು, ಮಾಧ್ಯಮದವರು, ಜನಸಾಮಾನ್ಯರು ಕೇಳಿದಂತ ಸಂದರ್ಭದಲ್ಲಿ ಅವ್ರು ಕೊಡೋದು ಪಕ್ಕದ ರಾಜ್ಯದ ಉದಾಹರಣೆ. ಅಲ್ಲಿ ಅಷ್ಟಿದೆ, ಇಲ್ಲಿ ಇಷ್ಟಿದೆ, ನಾವು ಇಷ್ಟೇ ಜಾಸ್ತಿ ಮಾಡ್ತಾ ಇರೋದು, ಅದಕ್ಕಿಂತ ಕಡಿಮೆ ಮಾಡ್ತಾ ಇದೀವಿ ಅಂತಕ್ಕಂಥ ಉದಾಹರಣೆಯನ್ನು ಕೊಡುತ್ತೆ. ಅದೇ ಏನಾದ್ರೂ ಸೌಲಭ್ಯ ಕೊಡಿ ಅಂತ ಕೇಳಿದಾಗ ಬಹುತೇಕವಾಗಿ ಒಂದು ಎಕ್ಸಾಂಪಲ್ ನೋಡೋಣ. ಏನಪ್ಪಾ ಅಂತ ಹೇಳಿದ್ರೆ, ಈ ಗೆಸ್ಟ್ ಫ್ಯಾಕಲ್ಟಿ, ಹೊರಗುತ್ತಿಗೆ ಟೀಚರ್ಸು ಇವರೆಲ್ಲರೂ ಕೂಡ ದುಡಿತಾ ಇದ್ದಾರೆ ರಾಜ್ಯದ ಪುರೋಭಿವೃದ್ಧಿಗಾಗಿ. ಅವರು ದುಡಿಯುವಂತ ಸಂದರ್ಭದಲ್ಲಿ ಸ್ಯಾಲರಿನ Hike ಮಾಡಿ ಪಕ್ಕದ ರಾಜ್ಯದಲ್ಲಿ ಇಷ್ಟು ಕೊಡ್ತಾ ಇದ್ದಾರೆ, ಇಷ್ಟು ಕೊಡಿ ಅಂತ ಕೇಳಿದ್ರೆ, ಪಕ್ಕದ ರಾಜ್ಯದಲ್ಲಿ ಕೊಟ್ರೆ ನಮ್ಮ ರಾಜ್ಯದವನ್ನ ನೋಡ್ಕೊಂಡು ಕೊಡ್ಬೇಕಾಗತ್ತೆ, ಪಕ್ಕದ ರಾಜ್ಯದನ್ನು ಹೋಲಿಕೆ ಮಾಡಿ ಕೊಡೋಕಾಗೋದಿಲ್ಲ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾರೆ, ಸಾಮಾನ್ಯವಾಗಿ ಕೊಡ್ತಾರೆ. ಹಾಗಾದ್ರೆ ಅವರು Hike ಮಾಡಿದಾಗ ಪಕ್ಕದ ರಾಜ್ಯದಲ್ಲಿ ಕಡಿಮೆ ಇದೆ, ನಾವು ಅದಕ್ಕಿಂತ ಕಡಿಮೆ ಕೊಡ್ತಾ ಇದೀವಿ ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥವ್ರು, ಪಕ್ಕದ ರಾಜ್ಯದಲ್ಲಿ ಜಾಸ್ತಿ ಇದೆ, ನಮ್ಗೆ ಅದನ್ನ ಜಾಸ್ತಿ ಮಾಡಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಪಕ್ಕದ ರಾಜ್ಯನೇ ಬೇರೆ, ನಮ್ ರಾಜ್ಯನೇ ಬೇರೆ ಅಂತಕ್ಕಂಥ ಹೇಳುವ ಮನಸ್ಥಿತಿಗಳಿದ್ದಾವಲ್ಲ, ಇದನ್ನ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, ಬಹುತೇಕವಾಗಿ ನಾನು ಯಾಕೆ ಇದನ್ನ ಮಾತನಾಡ್ತೀನಿ ಅಂತ ಹೇಳಿದ್ರೆ, ಜನಸಾಮಾನ್ಯರಲ್ಲಿ ಬಹುತೇಕವಾಗಿ ಈ ಸರ್ಕಾರಿ ಸೌಲಭ್ಯಗಳನ್ನ ಬಳಸ್ತಕ್ಕಂಥವರೇ ಬಡವರು. ನೀವು ಥಿಂಕ್ ಮಾಡಿ ನೋಡಿ, ಯಾವುದೇ ಒಂದು ಸಾಫ್ಟ್ವೇರ್ ಇಂಜಿನಿಯರು, ಯಾವುದೇ ಒಬ್ಬ ಉದ್ಯಮಿ, ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನು, ಯಾವುದೇ ಒಬ್ಬ ರಾಜಕಾರಣಿ, ಅವರೆಲ್ಲರೂ ಕೂಡ ಈ ಸರ್ಕಾರಿ ಬಸ್ಗಳನ್ನೇನು ಬಳಸಲ್ಲ. ಅವ್ರದೇ ಆದಂತ ಪ್ರೈವೇಟ್ ವೆಹಿಕಲ್ಗಳಿರ್ತವೆ, ಬಳಸ್ತಾರೆ. ಆದ್ರೆ ಇಲ್ಲಿ ಸರ್ಕಾರಿ ವೆಹಿಕಲ್ಗಳನ್ನ ಬಳಸ್ತಕ್ಕಂಥವ್ರು ಯಾರು ಅನ್ನೋದು ನೋಡಿದ್ರೆ ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಕಾರ್ಖಾನೆಯಲ್ಲಿ ದುಡಿತಕ್ಕಂಥವ್ರು, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಕ್ಕಂಥವ್ರು, ಪ್ರತಿನಿತ್ಯದ ಜೀವನವನ್ನ ನೂಕ್ಲಿಕ್ಕೆ ಕೆಲಸಗಳಿಗೆ ಹೋಗ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಬಳಸ್ತಾರೆ. ಹಾಗಾದ್ರೆ ಈ 15% ಯಾರ ಮೇಲೆ ಹೊರೆ ಬೀಳ್ತಾ ಇದೆ ನೀವು ಥಿಂಕ್ ಮಾಡಿ. ಅಂದ್ರೆ ಬಡವರಿಗೆ ಎಲ್ಲೋ ಒಂದ್ ಕಡೆ ಹೊರೆ ಬೀಳ್ತಾ ಇದೆ, ಈ ಬಡತನದಲ್ಲಿರ್ತಕ್ಕಂಥ ಗಂಡಸರಿಗೆ ಬರೆ ಹೇಳ್ದಂಗ ಆಗ್ತಾ ಇದೆ. ನೋಡಿ, ಯೋಚನೆ ಮಾಡಿ ನೋಡಿ.
ಎಲ್ಲೋ ಒಂದ್ ಕಡೆ ಪ್ರೀತಿಯ ವೀಕ್ಷಕರೇ, ಈ ಹೈಕನ್ನ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರಗಳು ಯೋಚನೆಯನ್ನು ಮಾಡಬೇಕು. ಯಾರಿಗೆ ಇದರ ಒಂದು ಉಪಯೋಗ ಆಗುತ್ತೆ, ಯಾರಿಂದ ನಾವು ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಎಲ್ಲ ಯೋಚನೆಗಳನ್ನ ಮಾಡಿ ತಂದ್ರೆ ಉತ್ತಮ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ನಾನು ಬಹುತೇಕವಾಗಿ ಹೇಳಿದ್ದೀನಿ, Hike ಮಾಡುವುದರ ವಿರುದ್ಧ ನಾನಿಲ್ಲ. ಯಾಕಂತ ಹೇಳಿದ್ರೆ ಸತತವಾಗಿ ಸರ್ಕಾರ ನಡೀತಕ್ಕಂಥ ಸಂದರ್ಭದಲ್ಲಿ ಜೊತೆ ಕಾಲ ಕಾಲಕ್ಕೆ Hike ಅಂತಕ್ಕಂಥದ್ದು ಆಗ್ಬೇಕಾಗತ್ತೆ. ಆದ್ರೆ ಒಂದು ನನ್ನ ಪ್ರಶ್ನೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಇದನ್ನ ಆಲೋಚನೆ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಏನಂತ ಹೇಳಿದ್ರೆ, ಈ Hike ಮಾಡುವಂತ ಸಂದರ್ಭದಲ್ಲಿ ನಾವು ಯಾಕಾಗಿ Hike ಮಾಡ್ತಾ ಇದೀವಿ, ಏನು ಅಂತಕ್ಕಂಥ ಎಲ್ಲ ಒಂದು ಹೇಳಿಕೆಗಳನ್ನ ಕೊಡ್ತಕ್ಕಂಥ ಸರ್ಕಾರಗಳು ಯೋಚನೆಯನ್ನು ಮಾಡ್ಬೇಕು. ಜೊತೆಗೆ ಕಾನೂನುಗಳನ್ನ ತರಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಏನು ಸಾಮಾನ್ಯ ಜನರು ದುಡಿತಾ ಇದ್ದಾರೋ ಅದು ಹೊರಗುತ್ತಿಗೆ ಆಗ್ಬೋದು ಅಥವಾ ದಿನಗೂಲಿಗಾಗ್ಬೋದು, ಮತ್ತಿನ್ನೇನೇನೋ ಬೇರೆ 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 ಕಾರಣಕ್ಕೆ ಪ್ರೈವೇಟ್ ಸಂಸ್ಥೆಗಳಲ್ಲಿ ದುಡಿತಾ ಇದ್ದಾರೆ. ಆ ದುಡಿಯುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ನಿರ್ದಿಷ್ಟ ಸ್ಯಾಲರಿಯನ್ನ ಫಿಕ್ಸ್ ಮಾಡಬೇಕು, ಅಲ್ಲಿ ಇನ್ಕ್ರಿಮೆಂಟ್ ಅನ್ನ ಫಿಕ್ಸ್ ಮಾಡಬೇಕು. ಏನು ಸರ್ಕಾರದಲ್ಲಿ ಸೌಲಭ್ಯಗಳು ಹೇಗಿದ್ದಾವೋ ಅದೇ ರೀತಿಯಲ್ಲಿ ಈ ಸಾರ್ವಜನಿಕ ಕ್ಷೇತ್ರದಲ್ಲೂ ಕೂಡ ಈ ಒಂದು ಸ್ಯಾಲರಿಯನ್ನ ಫಿಕ್ಸ್ ಮಾಡೋದು, ಇಂತಹ ಕೆಲಸಕ್ಕೆ ಇಷ್ಟು ಸ್ಯಾಲರಿ, ಅವ್ರಿಗೆ ಇಂತಿಷ್ಟು ಇನ್ಕ್ರಿಮೆಂಟ್ ಅಂತಕ್ಕಂತ ಒಂದು ಕಾನೂನುಗಳನ್ನ ಜಾರಿ ಮಾಡಿದ್ರೆ ಈ ಸರ್ಕಾರ Hike ಮಾಡಿದಂತ ಸಂದರ್ಭದಲ್ಲಿ ಜನರು ಕೂಡ ವಿರೋಧವನ್ನು ವ್ಯಕ್ತಪಡಿಸೋದೇ ಇಲ್ಲ. ನಾನು ಕೂಡ ಆ ದಿಸೆಯಿಂದಾಗಿ ಈ ನಿಟ್ಟಿನಲ್ಲಿ ಸರ್ಕಾರಗಳು ಬಹುತೇಕವಾಗಿ ಯೋಚನೆ ಮಾಡಿದ್ರೆ ಸರ್ಕಾರಕ್ಕೂ ಆದಾಯ ಬರುತ್ತೆ, ಮತ್ತೆ ಜನಸಾಮಾನ್ಯರಿಗೂ ಆದಾಯ ಬರುತ್ತೆ. ಎಲ್ಲೋ ಒಂದು ಕಡೆ ಇದು ಈಕ್ವಲ್ ಆಗಿ ನಡೀತಾ ಇರುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಯೋಚನೆ ಮಾಡಬಹುದು. ಈ ರೀತಿಯಾದ ಯೋಚನೆಗಳನ್ನ ಮಾಡೋದು ಉಚಿತ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯಗಳು ಏನು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಲೈಕ್ ಆಗಿದರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.